ನಮಸ್ಕಾರ ರೀ ಎಲ್ಲರಿಗೂ. ನಾವು ಇವತ್ತ ಹಾಗಲಕಾಯಿ ಇತ್ತಾಗ ಪಲ್ಯನೂ ಅಲ್ಲ, ಹಂಗ ಉಪ್ಪು ಹಚ್ಚಿ ಉದುರಿಸ್ಕೊಂಡು ತಿನ್ನು ಹಂಗೂ ಅಲ್ಲ, ಆ ರೀತಿ ಮಾಡೀವ್ರಿ. ಅದಕ್ಕಿಂತ ಮುಂಚೆ Ammana aduge ಚಾನಲ್ಗೆ ಸ್ವಾಗತ. ಇಲ್ಲಿ ನೋಡ್ರಿ, ಹಾಗಲಕಾಯಿ ಈ ರೀತಿ ಕಟ್ ಮಾಡಿ ನೀರಾಗ ಹೊಕ್ಕೊಂಡಿವ್ರಿ. ಒಂದು ಸ್ವಲ್ಪ ಉಪ್ಪು ಉದುರಿಸಿ ಇಟ್ಟಿವ್ರಿ ಒಂದು ಹತ್ತು ಹದಿನೈದು ನಿಮಿಷ. ನೋಡ್ರಿ, ಇವು ಜವಾರಿ ಹಾಗಲಕಾಯಿ ರೀ ಇವು. ಈ ರೀತಿ ಒಂದು ಸ್ವಲ್ಪ ಒಂದೊಂದು ಎಲೆ ಇದ್ದದ್ದು ತೆಗ್ದಿಲ್ಲ, ಬಿರ್ಸಿದ್ದದ್ದು ಹಿಂಗೆ ಒಳಗಿಂದೆಲ್ಲ ತೆಗ್ದೀವ್ರಿ. ನೋಡ್ರಿ, ಹಿಂಗೆ ಫಸ್ಟ್ ಕಟ್ ಮಾಡಿ ನೀರಾಗ ಉಗದ ಈ ರೀತಿ ತೊಳ್ಕೊಂಡು ಕೇಸಿಂದ ತಕ್ಕೊಂಡದೀವ್ರಿ. ಇಲ್ಲಿ ನೋಡ್ರಿ, ಗ್ಯಾಸ್ ಮೇಲೆ ಒಂದು ಕಡಾವ್ಗಿಗೆ ಎಣ್ಣೆ ಹಾಕಿವ್ರಿ. ಎಣ್ಣೆ ಹಾಕಿ ನೀರೆಲ್ಲ ಬಸದಿಂದ ಈ ರೀತಿ ಹಾಕಾಕತ್ತೀವಿ ನೋಡ್ರಿ. ನೋಡ್ರಿ, ಈಗ ಅವು ಪಾವ್ ಪಾವು ಕಿಲೋ ಹಾಗಲಕಾಯಿ ರೀ ಅವು, ಅಷ್ಟು ಕಟ್ ಮಾಡೀವ್ರಿ ನಾವು. ನೋಡ್ರಿ, ಈ ರೀತಿ ಅಷ್ಟು ಕ್ಲೀನಾಗಿ ನೀರು ಬಸದ ಹುರ್ಕೊಳಕ ಹಾಕಿವ್ರಿ. ಇದೊಂಥರ ಭಾಳ ಟೇಸ್ಟ್ ಅನಿಸ್ತತಿ. ನಾವು ಹಾಗಲಕಾಯಿ ಹಂಗೆ ಅಗದಿ ಕ್ರಿಸ್ಪಿಯಾಗಿ ಹುರಿದ ಅದಕ್ಕೆ ಉಪ್ಪು ಉದುರಿಸಿ ರೊಟ್ಟಿ ಜೋಡಿ ಅನ್ನದ ಜೋಡಿ ಹಿಂಗೆ ತಿಂತೀವ್ರಿ. ಮತ್ತು ಪಲ್ಯನೂ ಮಾಡೀವ್ರಿ. ಹಿಂಗೆ ಕಟ್ ಮಾಡಿ ಮಾಡಿದೀವ್ರಿ ಚೌಕಂಗೆ ಬಿಟ್ರೆ ಎಣ್ಗಾಯಿನೂ ಮಾಡಿ ತೋರ್ಸೀವ್ರಿ ಹಾಗಲಕಾಯಿದು. ಇದೊಂಥರ ಮಾಡ್ಬೇಕಂತ ಹೇಳಿ ಹಿಂಗೆ ಮಾಡ್ಕೊಂಡಿವ್ರಿ. ಚಲೋ ಆಗೈತಿ ಅದು. ನೀವು ಒಂದ್ಸಲ ಮಾಡಿರ್ಲಿಲ್ಲ ಅಂದ್ರೆ ಮಾಡ್ಕೊಂಡು ನೋಡಿ ಹೆಂಗಾಗೈತೆ ಅನ್ನೋದು ನಮಗೂ ಕಮೆಂಟ್ನ್ಯಾಗ ತಿಳಿಸ್ರಿ. ನೋಡ್ರಿ, ಇಷ್ಟು ಹುರಿದಿಂದ ಒಂದು ಸ್ವಲ್ಪ ಇವತ್ರನ್ನ ನಮ್ಗೆ ಕ್ರಿಸ್ಪಿ ಬ್ಯಾಡಪ್ಪ ಅಂದ್ರೆ ಎಲ್ಲರಿಗೆ ಬರ್ಬೇಕು, ಹಲ್ಲು ಇಲ್ದವ್ರಿಗೆ ಅನ್ನೋದು ಆತಂದ್ರೆ ಏನು ಮಾಡೋದ್ರಿ, ಈ ರೀತಿ ಮುಚ್ಚಿಟ್ಬಿಡುದ್ರಿ. ಮುಚ್ಚಿಡುದ್ರಿ, ಉರಿ ಅಗ್ದಿ ಸ್ಲೋ ಇಡುದ್ರಿ, ಅಗ್ದಿ ಮೆತ್ತಗಾಗಿ ಬರ್ತಾವ್ರಿ. ಈಗ ಪಲ್ಯ ಹೆಂಗೆ ನೀರು ಹಾಕಿ ಕುದಿಸ್ತೀವ್ರಲೆ ಆ ರೀತಿ ಮಿದು ಅಕ್ಕವ್ರಿ ಇವು. ನೋಡ್ರಿ, ಇಲ್ಲೇ ತೆಗ್ದದಿವು. ಕರ್ಕೊಂಡು ಕೇಸಿಂದ ರುಚಿಗೆ ತಕ್ಕಷ್ಟ ಉಪ್ಪು ಹಾಕಾಕತ್ತೀವಿ ನೋಡ್ರಿ. ಉಪ್ಪು ಆದ ನಂತರ ಇದು ಖಾರದ ಪುಡಿ ಐತ್ರಿ. ಖಾರದ ಪುಡಿ ಆದ ನಂತರ ಇಲ್ಲೇ ಒಂದು ಸ್ವಲ್ಪ ಗರಂ ಮಸಾಲ ಐತ್ರಿ. ನೋಡ್ರಿ, ಇಲ್ಲೇ ಒಂದು ಸ್ವಲ್ಪ ಉದುರ್ಸಾತದಿವು. ಇಷ್ಟು ಹಾಕಿ ಕೇಸಿಂದ ತಿರುವೇಡಿ ಬಿಟ್ರೆ ಈ ಹಾಗಲಕಾಯಿ ಕೈನೂ ಆಗಿಲ್ರಿ. ಇಲ್ಲೇ ಒಂದು ಅರ್ಧ ಹೋಳ ನಿಂಬೆ ಹಣ್ಣು ಹಿಂಡಾಕತ್ತೀವ್ರಿ. ಟೇಸ್ಟ್ ಭಾಳ ಕೊಡ್ತತ್ರಿ ಇದು. ಹಾಕಿ ನೋಡಿರ್ಬೇಕಾರೆ ನೀವು ಈ ರೀತಿ ಚಮಚದಲ್ಲೇ ತಿರುವೇಡಿ ಬಿಡೋದ್ರಿ.
ಒಂದು ಸ್ವಲ್ಪ ಅಂದ್ರೆ ಒಂದು ಸ್ವಲ್ಪ ಕೈ ಆಗಿಲ್ರಿ ಇವಂತ್ರು ಪೂರ್ತಿ. ಮತ್ತು ಜವಾರಿ ಅದಾವ್ರಿ ಇವು ಹಾಗಲಕಾಯಿ ಕರೆ, ಒಂದು ಈಟು ಕೈ ಆಗಿಲ್ಲ. ಅಷ್ಟು ಚಂದ ಉಮ್ಕೊಂಡು ಬಂದವು. ಮತ್ತು ಇದು ಖಾರ ಉಪ್ಪ ಅಗದಿ ಸರಿಯಾಗಿ ಮಿಕ್ಸ್ ಆಗೈತ್ರಿ. ಮಸಾಲೆ ಹುಳಿ ಹುಳಿ ಎಲ್ಲ ಥರ ರೊಟ್ಟಿ ಚಪಾತಿ ಜೋಡಿ ಅನ್ನದ ಜೊತೆ ಭಾರಿ ಬೆಸ್ಟ್ ಐತ್ರಿ. ನಾವಂತರೂ ಮಾಡ್ಕೊಂಡದೀವಿ, ನೀವು ಮಾಡ್ಕೊಂಡು ನೋಡ್ರಿ ಹೆಂಗಾಗೈತೆ ಅನ್ನೋದು ನಮಗೂ ಕಮೆಂಟ್ನ್ಯಾಗ ತಿಳಿಸ್ರಿ. ಮತ್ತು ನೀವು ಯಾವ ರೀತಿ ಮಾಡಿರ್ತೀರಿ ಅದು ನಮಗೆ ತಿಳಿಸ್ರಿ. ನಾವು ಒಂದು ಸಲ ಹಂಗೆ ಮಾಡ್ಕೊಂಡು ತಿಂತೀವ್ರಿ. ನೋಡ್ರಿ ಈಗ ಕರೆಕ್ಟಂಗೆ ರೆಡಿ ಆಗಿಬಿಟ್ಟು ನೋಡ್ರಿ. ಪಲ್ಯ ಮಾಡೋದು ಬೇಡ, ಉಳ್ಳಾಗಡ್ಡಿ ಬೇಡ, ಟೊಮೆಟೊ ಬೇಡ, ಹುಂಚಿ ಹಣ್ಣು ಬೇಡ, ಏನೂ ಬೇಡ್ರಿ. ಅಗ್ದಿ ಬೆಸ್ಟ್ ಆಗೈತಿ ನೋಡ್ರಿ. ಇಲ್ಲೇ ಪ್ಲೇಟಿಗೆ ಹಾಕಾಕತ್ತೀವಿ. ಈ ನಾ ಮಾಡಿದಂಥ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅನ್ಕೋತೇನ್ರಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ Ammana aduge ಚಾನಲ್ಗೆ ಸಪೋರ್ಟ್ ಮಾಡಿ. ಇನ್ನು ಹೊಸ ಹೊಸ ರೆಸಿಪಿ ಮಾಡಿ ಹಾಕ್ತೀವ್ರಿ, ನೋಡ್ಕೋತಾ ಇರ್ರಿ. ಎಲ್ಲರಿಗೂ ನಮಸ್ಕಾರ.